Hi friends, welcome back to my channel Ashwini Naveen Kannada vlogs. ಇವತ್ತು ಬಂದು ಏನಪ್ಪ ಅಂತಂದರೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಮುಖ ಪೂರ್ತಿ ಪಿಂಪಲ್ಸ್ ಜಾಸ್ತಿ ಆಗ್ಬಿಟ್ಟೈತೆ. E N T Chandru N T ಅದಲ್ಲಿ ತೋರಿಸ್ತಾ ಇದ್ದು ಕಡಿಮೆ ಆಗಿತ್ತು ಪೂರ್ತಿ, ಒಂದು ಸ್ವಲ್ಪನೂ ಇರಲಿಲ್ಲ ಪಿಂಪಲ್ಸ್. ಇವಾಗ ತುಂಬ ನೋಡ್ತಾ ಇರ್ಬೋದು ನಿಮಗೆ ವಿಡಿಯೋದಲ್ಲಿ ಫಿಲ್ಟರ್ ಹಾಕೋದ್ರಿಂದ ಅಷ್ಟು ಕಾಣಲ್ಲ ಅಂತ ಅನಿಸುತ್ತೆ, ಮುಖನೇ ನೋಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಪೇಯ್ನ್ ಕೂಡ ಬಂದ್ಬಿಟ್ಟೈತೆ, ಪಿಂಪಲ್ ಇರತ್ತವ ಪೇಯ್ನು. ಹಂಗಾಗಿ ಇವತ್ತು ಹಾಗೆ ಶಾಪಿಗೆ ತೋರಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ ನಾನು ಮತ್ತು ನವೀನು. ಶಾಪಿಗೆ ತೋರಿಸ್ ತೋರಿಸ್ಕೊಂಡು ಜೊತೆಗೆ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ನಮ್ಮ ಮಂಡಿ ಹತ್ರ ಇದ್ದಾರಲ್ಲ ಅವ್ರದ್ದು. ಅವ್ರು ಲಾಸ್ಟ್ ಇಯರ್ ಮಾಡಿದಾಗ ಇನ್ವೈಟ್ ಮಾಡಿದ್ರು, ಹೋಗೋಕ್ಕಾಗಿರಲಿಲ್ಲ. ಇನ್ನೂ ಕೆಲವು ಫಂಕ್ಷನ್ಗೆ ಹೋಗೋಕ್ಕಾಗಿರಲಿಲ್ಲ ಅವ್ರ ಮನೆಗೆ. ಸರಿ ಹಾಗೆ ಆನ್ the way ಬರ್ತಾ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ನೋಡ್ತಾ ಇರ್ಬೋದು, ಸಿಂಪಲಾಗಿ ಈ ಥರ ಡ್ರೆಸ್ ಹಾಕೊಂಡಿದ್ದೀನಿ, ಹಂಗೆ ಹಾಸ್ಪಿಟಲ್ಗೆ ಬೇರೆ ಹೋಗ್ಬೇಕಲ್ವಾ ಅಂತ ಅಂದ್ಬಿಟ್ಟು ಇವಾಗ ಹೋಗೋಣ. ನಮ್ಮಮ್ಮ ಹೊಸದು ಫಿಂಗರ್ ರಿಂಗ್ ತೊಗೊಂಡಿದ್ದಾರೆ, ಅದನ್ನ ಕೂಡ ಹಾಕೊತೀನಿ ಅಂತಂದೆ ತೊಗೊಬರಕ್ಕೆ ಹೋಗೋರೆ. ತರ್ತಾರೆ, ಮುಖನೇ ನೋಡೋಕ್ಕಾಗ್ತಾಯಿಲ್ಲ ಹಂಗಾಗ್ಬಿಟ್ಟೈತೆ. ನಮ್ಮಮ್ಮ ನೋಡಿ, ಬಾರಮ್ಮ ಬೇಗ ಬೇಗ, ಶೋ ಮೀ this side ತೋರ್ಸಮ್ಮ. ನೋಡಿ ಈ ಥರ ಇದು ವಂಕಿ ಉಂಗುರ ಹೊಸದು, ಕಾಣಿಸ್ತಾನೆ ಇಲ್ಲ, ಕ್ಯಾಮ್ರಾ ಫೋಕಸ್ ಮಾಡ್ತದಲ್ಲಪ್ಪ. ಫ್ರೆಂಡ್ಸ್ ನೋಡಿ, ಇದೇನೇ ಫಿಂಗರ್ ರಿಂಗು, ವಂಕಿ ಉಂಗುರ ಹೊಸದು ನಮ್ಮಮ್ಮಂದು. ಅದನ್ನು ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇಸ್ಕೊಂಡಿದ್ದೀನಿ, ಬಿಚ್ಬಿಟ್ಟು ಕೊಡುವಂಗೆ. ಫ್ರೆಂಡ್ಸ್ ನೋಡಿ, ರಿಂಗು ನೀರು ಪಾಲಿಶ್ ಎಲ್ಲ ಹೋಗ್ಬಿಟ್ಟೈತೆ. ಇವಾಗ ಹಾಸ್ಪಿಟಲ್ ಹೋಗಿ ನಾನು ಆಗಲೇ ಹೇಳ್ದಂಗೆ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಅದನ್ನು ಮುಗಿಸ್ಕೊಂಡು ಆನ್ the way ರಿಷಿನ ಪಿಕ್ ಮಾಡಿಕೊಂಡು ಬರಬೇಕು. ಟೈಮ್ ಬಂದು ಇವಾಗ ಟ್ವೆಲ್ವ್ ಓ ಕ್ಲಾಕ್ ಕರೆಕ್ಟಾಗಿ. ಲೆವೆನ್ ತರ್ಟಿಗೆ ಡಾಕ್ಟರ್ ಬರ್ತೀನಿ ಅಂತಂದರು, ಕಾಲ್ ಮಾಡಿದ್ದು. ಲೆವೆನ್ ತರ್ಟಿಯಿಂದ ಒನ್ ತರ್ಟಿ ತನಕನೂ ಇರ್ತಾರೆ. ನಾವು ಹೋಗೋಷ್ಟೊತ್ತಿಗೆ ಕರೆಕ್ಟ್ ಟೈಮಿಂಗು. ಕೂದಲು ಬಾಚಲೇ ಇಲ್ಲ, ಸ್ನಾನ ಮಾಡಿ ಟೈಮ್ ಆಯ್ತಲ್ವ ಅಂದ್ಬಿಟ್ಟು ಹಂಗೆ ಒದ್ಬಿಟ್ಟು ಟಿಪ್ ಹಾಕಿದ್ದೀನಿ ಅಷ್ಟೇ. ಫಸ್ಟ್ ಮುಖ ತೋರಿಸ್ಬಿಡು. ಫ್ರೆಂಡ್ಸ್, ನಾನು ತೋರಿಸ್ತಿರೋ ಹಾಸ್ಪಿಟಲ್ ಬಂದಿದ್ದೇನೆ. ಇದು ಕಂಪ್ಲೀಟಾಗಿ ಸ್ಕಿನ್ ರಿಲೇಟೆಡ್ಡು, ಜೊತೆಗೆ ಹೇರ್ ಫಾಲ್ ಆಗುತ್ತಲ್ಲ ಅದ್ರದ್ದು ಈ ಥರ ಎಲ್ಲನೂ ಟ್ರೀಟ್ಮೆಂಟ್ನ ಇಲ್ಲಿ ಕೊಡ್ತಾರೆ. ಬೇಕು ಅಂದರೆ ನೀವು ಯಾರಾದರೂ ಹೋಗಿ ತೋರಿಸ್ಬೋದು. Chandru E N T derma care ಅಂತ ಹೇಳ್ಬಿಟ್ಟು ಹಾಸ್ಪಿಟಲು ಇರೋದು. ಇವಾಗ ನಂದು ತೋರಿಸಿ ಆಯಿತು. ನಿದ್ದೆ ಮಾಡ್ತಾ ಇದೀಯಾ? ಫ್ರೆಂಡ್ಸ್, ತೋರಿಸ್ಕೊಂಡು ಬಂದಾಯಿತು. ಏನಂದ್ರು ಮತ್ತೆ ಒನ್ ಮಂತ್ಗೆ ಟ್ರೀಟ್ಮೆಂಟು ಸ್ಟಾರ್ಟ್ ಮಾಡೋರೆ. ಟ್ಯಾಬ್ಲೆಟ್ಸ್ ಎಲ್ಲ ಸ್ಟಾಪ್ ಮಾಡಿದರು, ಕಡಿಮೆ ಆಗಿದೆ ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮು. ಇವಾಗ ಮತ್ತೆ ಜಾಸ್ತಿ ಆಗೈತಲ್ವ ಪಿಂಪಲ್ಸು ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡೋರೆ. ಬೇರೆ ಬೇರೆ cream, face wash, shampoo, tablet ಎಲ್ಲನೂ ಕೊಟ್ಟವ್ರೆ, ನೋಡ್ಬೋದು. ಆಸ್ಪತ್ರೆಗಂತೂ ದುಡ್ಡು ಸುರಿದು ಸುರಿದು ಸಾಕಾಗ್ಬಿಟ್ಟೈತೆ. ಬೇರೆ ಕಾಯಿಲೆಗೆ ಯಾವುದಕ್ಕೂ ತೋರಿಸಿ ಇಷ್ಟು ದುಡ್ಡು ವೇಸ್ಟ್ ಮಾಡಿಲ್ಲ. ನಮ್ಮ ಮನೇಲಿ ನನ್ನ ಸ್ಕಿನ್ಗೆ ತುಂಬಾ ಆಯಿತು. ಎಷ್ಟಾಗೈತೆ ನವೀನ ಇಷ್ಟು ಇಲ್ಲಿ ತನಕ?
ಹಾಂ ನವೀನ, ಎಷ್ಟು ಖರ್ಚಾಗೈತೆ ನನ್ನ ಪಿಂಪಲ್ಸ್ ತೋರ್ಸೋಕೆ? ಎಷ್ಟು ಖರ್ಚು ಮಾಡಿದ್ಯಾ ಹೇಳು? ಹಾಂ, ಆಲ್ಮೋಸ್ಟು ಒನ್ ಲ್ಯಾಕ್ ಮೇಲೇ ಖರ್ಚಾಗೈತೆ ನನ್ನ ಪಿಂಪಲ್ಸು ಅಂತ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡ್ದಾಗಿಂದ. ಈಗ ಅನ್ನಿಸ್ತಾಯಿತ್ತು ಒಂದೊಂದು ಸಲ ಫಸ್ಟೇನೆ ಪರವಾಗಿಲ್ಲ, ನಾನು ತೋರ್ಸೋಕ್ಕಿಂತ ಮೊದಲೇ ಪರವಾಗಿಲ್ಲ ತಾನೆ, ಫಸ್ಟೇನೆ ಪರವಾಗಿಲ್ಲ. ಏನು ಗೊತ್ತಾ, ಒಂದು ಸಲ ತೋರಿಸಿದ್ನೆ ಅದನ್ನೇ ಫಾಲೋ ಅಪ್ ಮಾಡ್ತಾನೇ ಇರಬೇಕು. ಅದು ಮತ್ತೆ ಬರ್ತಾನೆ ಇರುತ್ತೆ. ಅವಾಗ ಮತ್ತೆ ನೀವು ಆಸ್ಪತ್ರೆಗೆ ಓಡಿ ಬರ್ತಾ ಇರಬೇಕು, ತೋರಿಸ್ತಾ ಇರಬೇಕು. ಒಂದೊಂದು ಸಲಿಗೆ ಫ್ರೆಂಡ್ಸ್ ಆರು ಸಾವಿರ ಏಳು ಸಾವಿರ ಅಂತೂ ಆಗೇ ಆಗುತ್ತೆ ನಿಮ್ಗೆ. ಅದೆಲ್ಲ ಕ್ರೀಮ್ ಒಂದೊಂದು ಕ್ರೀಮೇನೆ thousand and five hundred eight hundred ಈ ಥರ ಅದನ್ನೆಲ್ಲ ತೊಗೊಳ್ಳೇಬೇಕಲ್ವ, ಅವ್ರು ಹೇಳಿದ್ನೆಲ್ಲ ತೊಗೊಳ್ಳೇಬೇಕು. ಟ್ಯಾಬ್ಲೆಟ್ಗಳನ್ನೂ ಅಷ್ಟೇ, ಒಂದೊಂದು ಟ್ಯಾಬ್ಲೆಟೇ ತರ್ಟಿ ರುಪೀಸ್ ಬೀಳುತ್ತೆ ಆ ಥರ ಟ್ಯಾಬ್ಲೆಟ್ಸ್ಗಳು. ಅದು ಇನ್ನೇನಲ್ಲ, ಅದು ತೊಗೊಂಡಿದ್ದ ತಕ್ಕನಾಗ ಅದು ರಿಸಲ್ಟ್ ಬಂದ್ರೇನೋ ಅನ್ಬೋದು. ಅದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಹಾಗೆ ಆಗುತ್ತೆ ಪಿಂಪಲ್ಸು ಕೆಲವೊಬ್ರಿಗೆ. ನಂದು ಬೇರೆ ತುಂಬಾ ಆಯಿಲ್ ಸ್ಕಿನ್ನು. ಇವಾಗ ಜಸ್ಟ್ ಫೇಸ್ ವಾಶ್ ಮಾಡಿದ್ರು ಸಮೇತ, ಇವಾಗ ಜಸ್ಟ್ ಫೇಸ್ ವಾಶ್ ಮಾಡಿದ್ರು ಹಿಂದೆನೇ ಆಯಿಲ್ ಆಯಿಲ್ ಥರ ಸ್ಕಿನ್ನು ಆತು, ಅಷ್ಟೊಂದು ಆಯಿಲ್ ಫೇಸು.
ಎಲ್ಲಿದ್ಯಣ್ಣ? ಎಲ್ಲಿ?
ಆಗಲೇ ಕಾಲ್ ಬಂತು ಅಂದ್ಬಿಟ್ಟು ಹಂಗೆ ವಿಡಿಯೋನ ಎಂಡ್ ಮಾಡಿದೆ, ಕಟ್ ಮಾಡಿದೆ, ಅಲ್ಲಿಗೆ ಆಫ್ ಮಾಡಿದೆ. ಈ ಥರ ಆಗುತ್ತೆ ಸ್ಕಿನ್ ಪ್ರಾಬ್ಲಮ್ ಇದ್ರಂತೂ ತುಂಬಾ ಈ ಥರ ಸಫರ್ ಮಾಡಬೇಕಾಗುತ್ತೆ. ಏನಪ್ಪ ಅಂದರೆ ಒಂದು ಸಲ ಹಾಸ್ ಹಾಸ್ಪಿಟಲ್ಗೆ ಅಂತ ನೀವು ತೋರಿಸಿದ್ರೆ ಪದೇ ಪದೇ ತೋರಿಸ್ಬೇಕು. ಈಗ ನನಗಾದಂಗೆ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಏನೂ ಬೇಜಾರಿಲ್ಲ ಫ್ರೆಂಡ್ಸ್. ಇನ್ನೇನು ನಾನು ಹುಷಾರಿಲ್ಲ ಅಂತ ಹಾಸ್ಪಿಟಲ್ಗೆ ಜಾಸ್ತಿ ನಾನು ಬರೋದು ಇಲ್ಲ, ಹಾಸ್ ಹಾಸ್ಪಿಟಲ್ಗೆ ಅಂತ ಜಾಸ್ತಿ ನಾನು ಖರ್ಚೇ ಇಲ್ಲ ನಂದು. ಸ್ಕಿನ್ ಪ್ರಾಬ್ಲಮ್ಗೆ ಅಂತಲೇ ತಿಂಗ್ಳಿಗೆ ಏನಿಲ್ಲ ಅಂದ್ರೂ ಆರರಿಂದ ಏಳು ಸಾವಿರ ರೂಪಾಯಿ ಢಮಾರ್ ಆಗುತ್ತೆ. ಈ ಥರ ಆಯಿತು, ಬೇಜಾರಾಗ್ಬಿಟ್ಟೈತೆ ನನಗೆ. ದುಡ್ಡೊಂದು ನನಗೆ ಮ್ಯಾಟ್ರ್ ಆಗ್ತಾಯಿಲ್ಲ ಇಲ್ಲಿ. ದುಡ್ಡು ಏನೋ ಖರ್ಚು ಮಾಡ್ತೆ ಅದ್ರ ತಕ್ಕನಾಗೆ ನನಗೆ ಮುಖ ಸರಿ ಆದರೆ ಸಾಕು ನಂಗೆ ಆಗ್ಬಿಟ್ಟೈತೆ. ತುಂಬ ಜಾಸ್ತಿ ಆಗ್ಬಿಟ್ಟೈತೆ ಪಿಂಪಲ್ಸು, ಮುಖನೇ ನೋಡ್ಕೊಳಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಇವತ್ತು ನವೀನ್ ಸರಿ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ನಮ್ಮನೆಯವ್ರು ಅದರಲ್ಲೇನಿಲ್ಲ ತೋರಿಸ್ಕೊ ನೀಟಾಗಿ ಅಂತ ಹೇಳ್ತಾರೆ, ಅದರಲ್ಲೇನೆಲ್ಲ ತೋರಿಸ್ತಾರೆ. ಕರ್ಕೊಂಡು ಬಂದು ಅದ್ರ ತಕ್ಕನಾಗ ಅದು ವಾಸಿ ಆಗಿಬಿಟ್ರೆ ಸಾಕು ನೋಡೋಣ. ಈ ಸಲ ಮೇಡಮ್ ಒನ್ ಮಂತ್ ಟ್ರೀಟ್ಮೆಂಟಲ್ಲಿ ಫುಲ್ ಏನಪ್ಪ ಅಂದರೆ ಸ್ಕಿನ್ನು ಗ್ಲೋ ಬಂದಿದೆ, ಶೈನ್ ಆಗಿದೆ, ಚೆನ್ನಾಗಿದೆ. ಆದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಈ ಥರ ಆಗುತ್ತೆ ಅಂತಲೂ ಹೇಳ್ತಿದ್ರು. ಆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಒಬ್ಬೊಬ್ರಿಗೆ ಈ ಥರ ಆಗುತ್ತೆ, ಅವಾಗವಾಗ ಜಾಸ್ತಿ ಆಗುತ್ತೆ, ಅದನ್ನೇನು ಮಾಡೋಕ್ಕಾಗಲ್ಲ, ಅದಕ್ಕೆ ಟೆಸ್ಟ್ ಎಲ್ಲ ಮಾಡಿಸ್ತೀನಿ ಅಂತಂದರು. ನಾನೇನು ಬೇಡ ಅಂತ ಅಂದೆ. ಅವ್ರೇನಂತಂದರು, ಒನ್ ಮಂತ್ ಇದೇ ಥರ ಇದ್ದರೆ ಕಡಿಮೆ ಆಗಿಲ್ಲ ಅಂದ್ರೆ, ಇವಾಗ ಕೊಟ್ಟಿರೋ ಟ್ರೀಟ್ಮೆಂಟ್ಗೂ ಕೂಡ ಕಡಿಮೆ ಆಗಲಿಲ್ಲ ಅಂದರೆ ಅದು ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಪ್ರಾಬ್ಲಮ್ ಏನಾದರೂ ಇರುತ್ತಾ ಅಂತ ಅಂದ್ಬಿಟ್ಟು ಅದ್ರದ್ದು ಸ್ಕ್ಯಾನಿಂಗು ಟೆಸ್ಟು ಅದೆಲ್ಲ ಇರುತ್ತೆ, ಮಾಡಿಸ್ತೀವಿ ಅಂತ ಅಂದರು. ಏನು ಮಾಡೋದು ಅಂತ ಗೊತ್ತಿಲ್ಲ. ನಾನು ಫಸ್ಟು ತೋರ್ಸೋದ್ಕಿಂತ ಮೊದಲು ಅವಾಗವಾಗ ಒಂದೊಂದು ಪಿಂಪಲ್ಸ್ ಆಗ್ತಿತ್ತು ಹೋಗ್ತಿತ್ತು, ತುಂಬ ಜಾಸ್ತಿ ಆಗಿರಲಿಲ್ಲ. ಒಂದು ಸಲ ತುಂಬ ಜಾಸ್ತಿ ಏನಪ್ಪ ಅಂತಂದರೆ ನನಗೆ ಪಿಂಪಲ್ಸ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ಮೇಕಪ್ಪಿಂದ, ಏನು ಅಂತ ಗೊತ್ತಿಲ್ಲ. ನನ್ನ ಮದುವೆಲಿ ನನ್ನ ನನಗೊಂದು ಒಂದು ಒಂದೇ ಒಂದು ಚೂರು ಒಂದು ಪಿಂಪಲ್ಸ್ ಇರಲಿಲ್ಲ. ಬೇಕಾದ್ರೆ ನಮ್ಮ ಮನೆಯವ್ರು ನನಗೆ ಮದುವೆಗೆ ಮೊದಲು ಒಂದೇನೋ ಪಿಂಪಲ್ಸ್ ತಪ್ಪಿ ಒಂದು ಇರಲಿಲ್ಲ ಫ್ರೆಂಡ್ಸ್. ನನ್ನ ಮುಖದಲ್ಲಿ ಮಾರ್ಕೇ ಇಲ್ಲ, ನನ್ನ ಮುಖದಲ್ಲಿ ಒಂದೇ ಮಚ್ಚೆ ಇಲ್ಲ. ಮಚ್ಚೆ ಒಂದು ಬಿಟ್ಟರೆ ನನ್ನ ಮುಖದಲ್ಲಿ ಒಂದು ಪಿಂಪಲ್ಸ್ ಇರಲಿಲ್ಲ. ನೋಡಿ, ಇಲ್ಲೊಂದು ಮೂಗ್ ಮೇಲೆ ಒಂದು, ಇಲ್ಲೊಂದು ಮಚ್ಚೆ, ಅದು ಬಿಟ್ಟರೆ ನನ್ನ ಮುಖದಲ್ಲಿ ಒಂದು ಪಿಂಪಲ್ಸ್ ಅಂತಾನೆ ಇರಲಿಲ್ಲ ನನಗೆ.
ಯಾವುದನ್ನು ಒಂದೇ ಒಂದು ಪಿಂಪಲ್ಸು ಪೀರಿಯಡ್ ಟೈಮಲ್ಲಾಗಲಿ ಯಾವ ಟೈಮಲ್ಲೂ ಆಗ್ತಿರಲಿಲ್ಲ. ಮದುವೆಗೆ ಅಂತ ನಾನು ಮೇಕಪ್ ಮಾಡಿಸಿದ್ದು, ಫೇಶಿಯಲ್ಲು ಮೇಕಪ್ಪು ಇದನ್ನೆಲ್ಲ ಮಾಡಿಸ್ದೆ ಅಲ್ವಾ, ಆವಾಗ ನನಗೆ ಮೇಂಟೈನ್ ಮಾಡೋಕ್ಕೆ ಬಂದಿಲ್ಲ. ಅಂದರೆ ಯಾವ ಥರ ಅಂದರೆ ಮೇಕಪ್ನ ಮಾಡಿಸೋದು ಎಷ್ಟು ಇಂಪಾರ್ಟೆಂಟು, ಅದನ್ನು ರಿಮೂವ್ ಮಾಡೋದು, ಸ್ಕಿನ್ ಕೇರ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಆವಾಗ ನಮ್ಗೆ ಇದೆಲ್ಲ ಐಡಿಯಾನೇ ಇಲ್ಲ, ಇಷ್ಟೆಲ್ಲ ನನಗೆ ಗೊತ್ತಾಗಿಲ್ಲ. ಆವಾಗ ಏನಾಯಿತು, ಆವಾಗಿಂದ ಸ್ಟಾರ್ಟ್ ಆಗಿದ್ದು ಫ್ರೆಂಡ್ಸ್ ನನಗೆ ಪಿಂಪಲ್ಸು. ಆವಾಗಿಂದ ಹಾಗೇನೆ ಸ್ಟಾರ್ಟ್ ಆಯಿತು. ಜೊತೆಗೆ ನಮ್ಮ ಪಾಪು ಹುಟ್ಟಾದ್ಮೇಲೆ ತುಂಬ ಜಾಸ್ತಿ, ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. ಅದಾದಮೇಲೆ ನಾನು ತೋರಿಸಿದ್ದು. ಇಲ್ಲ ಅಂತ ಅಲ್ಲಿ ತನಕ ನಾನು ಯಾವುದೇ ರೀತಿ ಹಾಸ್ಪಿಟಲ್ಗೇನು ತೋರಿಸಿಲ್ಲ. ಪಿಂಪಲ್ಸ್ ಅಷ್ಟೊಂದೇನು ಅನಿಸಿರ್ಲಿಲ್ಲ ನನಗೆ. ಆಮೇಲೆ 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 ತುಂಬ ಜಾಸ್ತಿ ಅನ್ನಿಸ್ತು. ಇವಾಗ ಕಡಿಮೆ ಆಗಿತ್ತು ಆಲ್ಮೋಸ್ಟ್. ಇವಾಗ ಗುರುಪ್ರವೇಶದಲ್ಲಿ ಮತ್ತೆ ಮೇಕಪ್ ಮಾಡಿಸಿಸ್ದೆ, ಮಾಡಿಸ್ದೆ. ಅದನ್ನು ನಾನು ನೀಟಾಗಿ ಅದೇ ಥರ ರಿಮೂವ್ ಕೂಡ ಮಾಡಿದೆ. ಅದು ಏನು ಅಂತ ಗೊತ್ತಿಲ್ಲ, ನನಗೆ ಮೇಕಪ್ ಸೆಟ್ ಆಗಲ್ವೇನೋ. ನಾನು ಇದುವರೆಗಾಗಿ ಫೌಂಡೇಶನ್ಗಳು ಯೂಸ್ ಮಾಡೋದಾಗಲಿ, ಅದು ಇದು ಕ್ರೀಮ್ಗಳು ಯೂಸ್ ಮಾಡೋದಾಗಲಿ, ಮೇಕಪ್ ಆಗಲಿ ನಾನು ನೋಡಿದ್ದೀರಾ, ನಾನು ಯಾವುದೋ ಥರ ಜಾಸ್ತಿ ಮಾಡೋದೇ ಇಲ್ಲ. ನಾನು ಆಲ್ಮೋಸ್ಟ್ ನಾನು ತ್ರೀ ಇಯರ್ಸಿಂದ ಡಾಕ್ಟರ್ ಏನು ಸಜೆಸ್ಟ್ ಮಾಡಿರ್ತಾರೆ ಅದೇ ಕ್ರೀಮು, ಅದೇ ಲೋಷನ್ನು, ಅದೇ ಫೇಸ್ ವಾಶು, ಅದೇ ಶ್ಯಾಂಪು ಕೂಡ ನಾನು ಯೂಸ್ ಮಾಡೋದು. ತ್ರೀ ಇಯರ್ಸಿಂದ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಆದರೂ ಯಾಕೆ ಈ ಥರ ರಿಸಲ್ಟ್ ಈ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ನಿಮಗೂ ಯಾರಿಗಾದ್ರೂ ಈ ಥರ ಪಿಂಪಲ್ಸು ಸಮಸ್ಯೆ ಇದ್ದರೆ ಕಮೆಂಟ್ ಮಾಡಿ, ನೀವೇನು ಮಾಡ್ತೀರಾ, ಫಾಲೋ ಅಪ್ ಮಾಡ್ತೀರಾ ಅಂತ. ಫುಡ್ಡು ಕೂಡ ಮ್ಯಾಟರ್ ಆಗುತ್ತೆ. ನಾನ್ ವೆಜ್ ಜಾಸ್ತಿ ತಿಂದ್ಬಿಡ್ತೀವಿ ನಾವು, ನಾನ್ ವೆಜ್ ಎಲ್ಲ ಕಂಟ್ರೋಲ್ ಮಾಡಬೇಕು. ನೀರು ಜಾಸ್ತಿ ಕುಡಿಬೇಕು, ನಾವು ನೀರು ಜಾಸ್ತಿ ಕುಡಿಯಲ್ಲ ನಾವು. ಈ ಥರ ಎಲ್ಲನೂ ಪ್ರಾಬ್ಲಮ್ ಆಗುತ್ತೆ. ಇನ್ಮೇಲೆ ನೋಡೋಣ, ಮೇಂಟೈನ್ ಮಾಡಲೇಬೇಕು ಮಾಡಲೇಬೇಕು ಮಾಡಲೇಬೇಕು. ಇವಾಗ ಬನ್ನಿ, ಇಲ್ಲಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗೋಣ ಅಂತನ್ಬಿಟ್ಟು ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪಾಪು ಕರ್ಕೊಂಡು ಮನೆಗೆ ಹೋಗ್ಬೇಕು. ನನ್ನ ಹಾಸ್ಪಿಟಲ್ ಕತೆ ಇವತ್ತಿಂದು ಈ ಥರ ಆಯಿತು. ನಮ್ಮ ಮನೆಯವ್ರ ಮುಖದಲ್ಲಿ ಫ್ರೆಂಡ್ಸ್ ಅವರು ಏನನ್ನ ಕ್ರೀಮ್ ಹಚ್ಲಿ, ಏನದಾನ ಸೋಪ್ ಹಾಕ್ಲಿ, ಅವ್ರು ನಾನು ಯಾವ ಸೋಪ್ ತಂದಿರ್ತೀನಿ ಪಾಪ ಅದನ್ನೇ ಯೂಸ್ ಮಾಡ್ತಾರೆ, ಅವ್ರು ಏನು ಇದು ಮಾಡಲ್ಲ. ಏನೋ ಫೇರ್ ಅಲ್ಲಿ ಒಂದು ಹಚ್ತಾರೆ ಅಲ್ವಾ ಅಪ್ಪಿ, ಅಷ್ಟೇ. ಅದು ಬಿಟ್ಟರೆ ಏನೂ ಹಾಕಲ್ಲ ಅವರು, ಮುಖಕ್ಕೆ ಏನೂ ಹಚ್ಚಲ್ಲ, ಒಂದು ಪೌಡ್ರ್ ಹಾಕಲ್ಲ, ಏನೂ ಯೂಸ್ ಮಾಡಲ್ಲ ಬೇರೆ ಯಾವುದನ್ನು. ಅವ್ರ ಮುಖದಲ್ಲಿ ಒಂದೇ ಒಂದು ಗುಳ್ಳೆ, ಒಂದೇ ಒಂದು ಪಿಂಪಲ್ಸು ಆಗೋದು ಇಲ್ಲ. ಆದ್ರೂ ಒಂದಿನ ಎರಡು ದಿನ ಲಾಸ್ಟ್ ಅದೇ ಹೋಗ್ಬಿಡ್ತದೆ. ಬೇಜಾರಾಗಿ ನೀನು ಮುಖದಲ್ಲಿ ಇರೋಕ್ಕಾಗ್ತಲ್ಲ ಅಂತ. ನಾನು ಮುಖದಲ್ಲಿ ಬಂದರೆ ಹೋಗೋದೇ ಇಲ್ಲ ಹಾಳಾದು. ಅಷ್ಟು ನಮ್ಮ ಮನೆಯವ್ರ ಫೇಸ್ ಅಷ್ಟು ಕ್ಲಿಯರ್ ಆಗೈತೆ, ಒಂದು ಪಿಂಪಲ್ಸ್ ಒಂದು ಮಾರ್ಕ್ ಇಲ್ಲ. ನನ್ನ ಮುಖನೇ ಈ ಥರ ಇರೋದು. ನನ್ನ ಮಗಂದು ಅಷ್ಟೇ. ಅಂದರೆ ಇವ್ರದ್ದೆಲ್ಲ ಡ್ರೈ ಸ್ಕಿನ್ನು, ನಂದು ತುಂಬ ಆಯಿಲ್ ಸ್ಕಿನ್ನು, ಅದನ್ನೇ ಪ್ರಾಬ್ಲಮ್ಮು. ಒಂದು ನಾನು ಸಪ್ರೇಟ್ ನನಗೆ ಟವಲ್ ಆಗಿರಲಿ, ಒಂದು ಸಲ ಸ್ನಾನ ಮಾಡಿದೆ ಒಂದು ಸಲ ಮುಖ ಒರೆಸಿ ಟವಲ್ ಮತ್ತೆ ಒರೆಸಲ್ಲ. ಬೆಡ್ ಕವರು ನಮ್ಮದು ಎಷ್ಟೇ ಚೆನ್ನಾಗಿ ವಾಶ್ ಮಾಡಿ ಹಾಕಿದ್ರು ಅದ್ರ ಮೇಲೆ ನಾನು ಬೇರೆ ಟವಲ್ ಆಗಲಿ, ಕರ್ಶೀಪ್ ಆಗಲಿ, ವೇಲ್ ಆಗಲಿ ಹಾಕ್ಬಿಟ್ಟೆ ಮಲ್ಗೋದು. ಆ ಥರ ಎಲ್ಲನೂ ಮೇಂಟೈನ್ ಮಾಡ್ತೀನಿ ಫ್ರೆಂಡ್ಸ್. ನಾನು ನಾನು ತುಂಬ ಇದು ಮಾಡ್ತೀನಿ. ಸಪ್ರೇಟ್ ವೇಲ್ ಇಟ್ಕೊಂಡಿರ್ತೀನಿ, ಮುಖ ಎಲ್ಲ ಟಚ್ ಮಾಡ್ಕೊಂಡ್ಬಿಡ್ತೀನಿ ಕೈಯಲ್ಲಿ, ಗಲೀಜು ಏನಾದರೂ ಇದ್ದರೆ, ಧೂಳಾಗಿದ್ರೆ ಅಂದ್ಬಿಟ್ಟು ಈ ಥರ ಎಲ್ಲ ಮೇಂಟೈನ್ ಮಾಡ್ತೀವಿ. ಆದಷ್ಟು ನಾನು ಧೂಳಿಗೂ ಕೂಡ ಹೋಗಲ್ಲ. ಆದರೂ ಈ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀನಿ ಸ್ಕಿನ್ನಿಂದ.
ಇವಾಗ ನಾವು ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಅವಾಗಷ್ಟೇ ಫೈನಲ್ ಆಗಿ ಮಹಾಮಂಗಳಾರತಿ ಮಾಡ್ತಾರಲ್ವ, ಆ ಪ್ರೋಗ್ರಾಮು ನಡೀತಿತ್ತು. ತುಂಬ ಚೆನ್ನಾಗಿ ಕೂಡ ಮಾಡಿದರು. ನಾವು ಇಲ್ಲೇ ಊಟನೆಲ್ಲ ಮುಗಿಸ್ಕೊಂಡು ರಿಷಿನ ಪಿಕ್ ಮಾಡಬೇಕಲ್ವ ಅಂದ್ಬಿಟ್ಟು ಇವಾಗ ಹೊರಟೋ. ಎಲ್ಲೇ ಹೋದರೂ ರಿಷಿ ಸ್ಕೂಲ್ ಬಿಡೋ ಟೈಮ್ಗೆ ಹೋಗ್ಬಿಡ್ಬೇಕು, ಇಲ್ಲಾಂದರೆ ವೆಯ್ಟ್ ಮಾಡ್ತಾ ಇರ್ತಾನೆ ನಮಗೋಸ್ಕರ.
ರಿಷಿ, ರಿಷಿ ಪಾಪು, ರಿಷಿ ಪಾಪು ಎಲ್ಲಿದೆ? ಚಿನ್ನಮ್ಮ, ಯಾಕಿನ್ನೂ ಬಂದಿಲ್ಲ ಅಂತ ಅನ್ಕೊಂಡ್ರಾ?
ಹಾ, ಖುಷಿಗೂ ಹೋಗೈತು, ಎಲ್ಲರೂ ಹೋಗೈತು.
ಆಮೇಲೆ ಏನ್ ಅನ್ಕೊಂಡ್ರಿ? ಆಮೇಲೆ ಏನ್ ಅನ್ಕೊಂಡ್ರಿ?
ಇಲ್ಲಿ ಬಲೊಂದು ಇತ್ತಂತೆ.
ಏನು ಸೊ ಅದೆಲ್ಲ ತತ್ತಾರ? ಬಿಸಾಕು, ವೇಸ್ಟ್ ರಿಷಿ, ಅದೆಲ್ಲ ಮುಟ್ಟಬಾರ್ದು ಗಲೀಜಮ್ಮ. ಬಿಸಾಕಪ್ಪ, ಬಿಸಾಕ್ ಮಗನೆ, ಬಾಯಲ್ಲಿ ಇಡಬಾರ್ದು ಅದೆಲ್ಲ. ಕೆಳಗಡೆ ಎಲ್ಲ ಬಿದ್ದು ಕಾಲಲ್ಲೆಲ್ಲ ತುಳ್ದಿರ್ತಾರೆ ತಾನೇ ಅದನ್ನ. ಬಿಸಾಕ್ ಮಗನೆ, ಎಲ್ಲಿ ಬಿದ್ದಿದ್ರು ಮುಟ್ಟಬಾರ್ದು ಅದೆಲ್ಲ ಪ್ಲಾಸ್ಟಿಕ್ ಐಟಮ್.
ಅದು ಅಲ್ಲಿ ಬಿದ್ದಿರ್ಲಿಲ್ಲ.
ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತಂದರೆ ಮಲ್ಗೋಣ ಅಂತ ಅಂದ್ಬಿಟ್ಟು ಮಲಗ್ತಾ ಇದ್ದೀನಿ. ಸಂಜೆ ಎದ್ದೊಳ್ಬೇಕು ಬೇಗನೆ.
ಫ್ರೆಂಡ್ಸ್, ಮನೆಗೆ ಬಂದು ಮಲಗ್ಬಿಟ್ಟೆ ಸ್ವಲ್ಪ ಹೊತ್ತು. ಇವಾಗ ಊಟ ಮಾಡಬೇಕು. ನೈಟಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಾಂಬಾರು ಬಂದು ಉಪ್ಪು ಸಾಂಬಾರು ಜೊತೆಗೆ ನುಗ್ಗೆ ಸೊಪ್ಪಿನ ಪಲ್ಯ. ಇನ್ನೊಂದು ವಿಷಯ ಹೇಳೋಣ ಅಂತ ಅಂದ್ಕೊಂಡೆ, ಹಾಗೆಯೇ ಮರ್ತೇ ಬಿಟ್ಟೆ. ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ ಪುಣ್ಯಾತ್ಮರು, ಏನಂತ ಅಂತಂದರೆ, ನಾನು ತುಳಸಿ ಹಬ್ಬದ ವ್ಲಾಗ್ ಹಾಕಿದ್ದೆ ಅಲ್ವಾ, ಆ ವ್ಲಾಗ್ಗೆ ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ ಮಾಡಿ ನಾನು ರಿಪ್ಲೈ ಮಾಡಿದ್ದೀನಿ. ಅದಕ್ಕೆ ಮತ್ತಿನ್ನೆರಡು ರಿಪ್ಲೈನ ಮಾಡಿ ಇವಾಗ ಕಮೆಂಟ್ನ ಡಿಲೀಟ್ ಕೂಡ ಮಾಡಿದ್ದಾರೆ. ಏನಂತನಪ್ಪ ಅಂತಂದರೆ, ನಾನು ನಮ್ಮಮ್ಮ ಮುದ್ದೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ವಿಡಿಯೋದಲ್ಲಿ ತೋರಿಸ್ದೆ. ಪೂಜೆ ಎಲ್ಲ ಮಾಡಿಬಿಟ್ಟು ಬಂದು ನಾನು ಆ ಸ್ವಿಂಗಲ್ಲಿ ಜೋಕಾಲಿಲಿ ಕುತ್ಕೊಂಡಿದ್ದೆ. ಕುತ್ಕೊಂಡು ನಮ್ಮಮ್ಮ ನೋಡಿ ಫ್ರೆಂಡ್ಸ್ ಮುದ್ದೆ ಮಾಡ್ತಾ ಇದ್ದಾರೆ, ಇವಾಗ ಊಟ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮಮ್ಮ ಮುದ್ದೆನ ಕಟ್ತಾ ಇದ್ರಲ್ವಾ, ಆ ಒಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನಾನು. ಸರಿನಾ? ಆ ಒಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಆ ಕ್ಲಿಪ್ಪಿಂಗಿಗೆ ಏನಂತ ಕಮೆಂಟ್ ಮಾಡಿದ್ದಾರೆ ಅಂದರೆ, ಏನಪ್ಪ ಅಂತಂದರೆ, ಅದೇನೋ ವರ್ಡ್ ಮೆನ್ಷನ್ ಮಾಡಿದ್ದಾರೆ, ಏನದು ಮರ್ತೇ ಹೋಯ್ತಲ್ಲ. ನಿಮ್ಮ ಅಮ್ಮನ ಕೈಲಿ ಯಾಕೆ ಮುದ್ದೆ ಮಾಡಿಸ್ತಾ ಇದ್ದೀರಾ, ನೀವೇನು ಮಾಡ್ತಾ ಇದ್ದೀರಾ, ನಿಮಗೇನಾಗಿದೆ ಮಾಡೋಕ್ಕೆ, ವಿಡಿಯೋ ಮಾಡೋ ಬದಲು ವಿಡಿಯೋ ಕುತ್ಕೊಂಡು ನೋಡ್ಕೊಂಡು ವಿಡಿಯೋ ಮಾಡೋ ಬದಲಿಗೆ ನೀವೇ ಮಾಡ್ಬೋದಲ್ವಾ. ಇನ್ನೂ ಒಂದು ವರ್ಡನ್ನು ಅವ್ರು ಇದು ಮಾಡಿದ್ರು. ಮೆಸೇಜ್ನ ನಾನು ಸ್ಕ್ರೀನ್ಶಾಟ್ ತೆಗಿಲಿಲ್ಲ ಫ್ರೆಂಡ್ಸ್, ಮರ್ತೋದೆ. ನಾನು ಸ್ಕ್ರೀನ್ಶಾಟ್ ತೊಗೋಬೇಕಿತ್ತು ಅದನ್ನು, ಇಲ್ಲಿ ಆ ಕ್ಲಿಪ್ಪಿಂಗ್ನ ಅದನ್ನು ಆ್ಯಡ್ ಮಾಡಬೇಕಿತ್ತು. ನಾನು ಸ್ಕ್ರೀನ್ಶಾಟ್ ತೆಗಿಯೋದನ್ನ ಮರ್ತೋದೆ.
ಆ ಥರ ಕಮೆಂಟ್ ಮಾಡಿದ್ದಾರೆ. ಏನಕ್ಕೆ ಮಾಡಿಸ್ಕೊತಿದ್ದೀರಾ ನಿಮ್ಮ ಅಮ್ಮನ ಹತ್ರ, ನೀವೇ ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು. ಯಾವ ಥರ ಅಂತಂದರೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಮೇ ಬಿ ಗೊತ್ತಿರೋರೇ ಮಾಡಿರ್ಬೋದು ಅಂತ ಅಂದ್ಬಿಟ್ಟು ನನಗೆ ಅಂತ ಅನ್ನಿಸ್ತಿದ್ದೆ. ಏಕೆಂದರೆ ಹೊರ್ಗಡೆಯವ್ರು ಯಾರು ಸುಲಭವಾಗಿ ಈ ಥರ ಎಲ್ಲ ಸುಮ್ಮನೆ ಏನೋ ಬಂದು ಒಂದು ದಿನಕ್ಕೆ ನೋಡಿ ಅವ್ರೇನೋ ಆ ಥರ ಮೆಸೇಜ್ ಮಾಡಿ ಹೋಗ್ತಾರೋ, ಯಾರು ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾರೇ ಮಾಡಿರಲಿ ಅದು ಸೆಕೆಂಡ್ರಿ. ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದರೆ ನಿಮ್ಮನೆ ದೋಸೆಲೇ ಬೇಜಾನ್ ತೂತಿರುತ್ತೆ, ಅದನ್ನು ನೋಡ್ಕೊಬೇಕು. ಬೇರೆಯವ್ರ ಮನೆ ಅದು ಬಂದು ಇವಾಗ ನೋಡೋದ ಬಿಡಬೇಕು. ನಾನಿಲ್ಲಿ ನಮ್ಮ ಅಮ್ಮನ ಹತ್ರ ಬೇರೆ ಏನು ಕೆಲಸ ಮಾಡಿಸ್ಕೊತಿರಲ್ಲ, ನಾನು ಸೇವೆ ಏನು ಮಾಡಿಸ್ಕೊತಿರಲ್ಲ. ನಮ್ಮಮ್ಮ ಬಂದು ಕಾಮನಾಗಿ ನಮ್ಮ ಮನೇಲಿ ನಮ್ಮಮ್ಮನೇ ಅಡುಗೆ ಮಾಡೋದು, ಇವಾಗೂ ಕೂಡ ನಮ್ಮಮ್ಮನೇ ಅಡುಗೆ ಮಾಡಿ ಇಟ್ಟಿರೋದನ್ನು ಕೂಡ. ಬೇರೆ ಏನು ನಮ್ಮಮ್ಮ ಕೆಲಸ ಅಂತಂದರೆ ನಾರ್ಮಲಾಗಿ ಅಡುಗೆ ಕೆಲಸ ನಮ್ಮಮ್ಮನೇ ಮಾಡೋದು ನಮ್ಮ ಮನೇಲಿ. ಅಂದರೆ ನಾವೇನು ಮಾಡೋದೇ ಇಲ್ಲ ಅಂತಲ್ಲ, ಈಗ ನವೀನು ಹೆಲ್ಪ್ ಮಾಡ್ತಾರೆ, ಏನಾದರೂ ಜಾಸ್ತಿ ಅಡುಗೆ ಇದ್ದರೆ ಅವರು ಕಾಯಿ ತುರ್ಕೊಡೋದಾಗಿರಲಿ, ಕಟ್ಟಿಂಗು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಡೋದಾಗಿರಲಿ, ಈ ಥರ ಮಾಡ್ತಾರೆ. ನಾನು ಅಷ್ಟೇ ಟಿಫನ್ ಐಟಮ್ ಏನಾದರೂ ಮಾಡಬೇಕು ಅಂತಂದರೆ ನಾನು ಕೂಡ ಮಾಡ್ತೀನಿ. ನಾವು ಬೆಳಗ್ಗೆ ಹೊತ್ತು ಇರಲ್ಲ. ಏನಪ್ಪ ಅಂತಂದರೆ ನಾವು ತ್ರೀ ತರ್ಟಿ ಹಂಗೆ ಅಂಗಡಿ ಹತ್ರ ಹೋದರೆ ನಾವು ಮನೆಗೆ ಬರೋದೇನೆ ten o'clock ten thirty ಈ ಥರ ಆಗುತ್ತೆ. ಟಿಫನ್ ಮಾಡೋಕ್ಕೆ ಆಗಲ್ಲ, ನಾವು ಬಂದು ಟಿಫನ್ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಬಂದು ನಾವೇ ಟಿಫನ್ನ ಮಾಡ್ಕೊತೀವಿ. ಒಂದೊಂದು ಸಲ ನಮ್ಮಮ್ಮ ಪಾಪುಗೆ ನಮ್ಮಮ್ಮಗೆ ಮಾತ್ರ ಮಾಡಿರ್ತಾರೆ. ರಿಷಿ ವಾಲ್ಯೂಮ್ ಕಮ್ಮಿ ಇಡು ಫೋನು, ಸೌಂಡ್ ಕಡಿಮೆ ಮಾಡು ಫೋನ್ದು, ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಕೆಲವೊಂದು ಸಲ ನಮ್ಮಮ್ಮ ಟಿಫನ್ ಮಾಡಿರ್ತಾರೆ, ಆಲ್ಮೋಸ್ಟ್ ಟಿಫನ್ ನಮ್ಮಮ್ಮ ಮಾಡ್ತಾರೆ, ಇಲ್ಲ ಅಂತಲ್ಲ. ಕೆಲವೊಂದು ಸಲ ನಮ್ಮಮ್ಮ ಮಾಡಿಲ್ಲ ಅಂತಂದಾಗ ನಾವು ಮಾಡ್ತೀವಿ, ಇಲ್ಲಾಂದರೆ ಹೋಟೆಲಲ್ಲಿ ತರ್ತೀವಿ. ಪಾಪುಗೂ ಒಂದೊಂದು ದಿವಸ ಹೋಟೆಲಲ್ಲಿ ಕೊಟ್ಟು ಕಳಿಸ್ತೀವಿ. ರೆಗ್ಯುಲರಾಗಿ ನಮ್ಮಮ್ಮನೇ ನಮ್ಮ ಮನೇಲಿ ಟಿಫನ್ ಮಾಡೋದು, ಜೊತೆಗೆ ಅಡುಗೆ ಮಾಡೋದು. ನಾನು ಇರೋದನ್ನ ಇದ್ದಿದ್ದ ಥರನೇ ಹೇಳ್ತೀನಿ, ಇಲ್ಲದೇ ಇರೋ ಥರ ನಾನೇನು ಮಾತಾಡಲ್ಲ. ಕೆಲವೊಂದು ಸಲ ನಾವು ಮಾಡ್ತೀವಿ. ಈಗ ಅಡುಗೆ ನಾನು ಮಾಡೋದೇ ಇಲ್ಲ ಅಂತಲ್ಲ, ನಾನು ಮಾಡ್ತೀನಿ. ಕೆಲವೊಂದು ಸಲ ನಮ್ಮಮ್ಮ ಮನೇಲೇ ಇರ್ತಾರೆ, ನಮ್ಮಮ್ಮ ಎಲ್ಲೂ ಹೊರಗಡೆ ಹೋಗಲ್ಲ. ಇನ್ನೊಂದು ಏನಪ್ಪ ಅಂತಂದರೆ ನಮ್ಮ ಮನೇಲಿ ನಮಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅನ್ ಅಂತ ಅಂದ್ಬಿಟ್ಟೆ ನಮ್ಮ ಮನೆಯವರು ಕೆಲಸಕ್ಕೂ ಕೂಡ ಇಟ್ಟಿದ್ದಾರೆ. ನಮ್ಮ ಮನೇಲಿ ಏನು ಕೆಲಸಕ್ಕೆ ಅಂತಂದರೆ ಪಾತ್ರೆ ತೊಳೆಯೋಕ್ಕೆ, ಕಸ ಗುಡ್ಸೋಕ್ಕೆ, ನೆಲ ಒರ್ಸೋಕ್ಕೆ, ಬಟ್ಟೆ ಎತ್ಕೊಬರೋಕ್ಕೆ ಪ್ರತಿಯೊಂದು ನಮ್ಮ ಮನೆಗೆ ಕೆಲಸದವ್ರು ಬರ್ತಾರೆ. ಪ್ರತಿಯೊಂದು ಕೆಲಸನೂ ಅವ್ರು ಮಾಡಿಕೊಡ್ತಾರೆ. ಬೇರೆ ಏನು ನಮ್ಮ ಅಮ್ಮನ ಹತ್ರ ನಾನು ಮಾಡಿಸ್ತಾಯಿಲ್ಲ. ನಮ್ಮಮ್ಮ ಅಡುಗೆ ನಮಗೆ ಮಾಡ್ತಾರೆ. ಅದರಲ್ಲೇನಿದೆ ವಿಶೇಷವಾಗಿ ನಿಮ್ಮ ಅಮ್ಮನ ಹತ್ರ ಅಡುಗೆ ಮಾಡಿಸ್ತಿದ್ದೀರಾ, ನಿಮ್ಗೇನು ಕೈ ಇಲ್ವಾ, ನಿಮಗೆ ಮಾಡ್ಕೊಳಕ್ಕಾಗಲ್ವಾ, ಈ ಥರ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದೀರಿ. ಇದು ಕಮೆಂಟ್ ನೋಡಿದ್ರೆ ನನಗೆ ನಿಜವಾಗ್ಲೂ ಫ್ರೆಂಡ್ಸ್ ನಗು ಬರ್ ನಗಬೇಕೋ ಏನು ಮಾಡಬೇಕು, ಸಿಟ್ಟು ಮಾಡ್ಕೊಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ನಾನು ಹೇಳೋದು ಅಡುಗೆನೂ ಮಾಡಬಾರ್ದು, ಏನು ಮಾಡಬಾರ್ದು, ಸುಮ್ಮನೆ ಕುತ್ಕೊಂಡ್ಬಿಡ್ಬೇಕಾ? ನಮ್ಮಮ್ಮ ಏನು ಮಾಡೋಂಗಿಲ್ವಾ? ಸರಿ, ನಮ್ಮಮ್ಮ ಕೂತಿರ್ತಾರೆ, ನೀವು ಬಂದು ಮಾಡ್ಕೊಡ್ತೀರಾ? ನನಗೆ ಮಾಡೋಕ್ಕೆ ಟೈಮ್ ಇಲ್ಲ, ಇಲ್ಲ ನನಗೆ ಮಾಡೋಕ್ಕೆ ಇಷ್ಟನೇ ಇಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಇಷ್ಟ ಇಲ್ಲ, ಇಲ್ಲ ಟೈಮ್ ಇಲ್ಲ, ಏನೋ ಒಂದು ರೀಸನ್ನು, ನೀವು ಬಂದು ಮಾಡ್ಕೊಡ್ತೀರಾ? ಇಲ್ಲ ತಾನೇ, ಸುಮ್ಮನೆ ಇರಬೇಕು. ಸುಮ್ಮ ಸುಮ್ಮನೆ ಯಾಕೆ ಈ ಥರ ಬೇಡದೇ ಇರೋದನ್ನ? ನಾನು ಯೂಟ್ಯೂಬ್ನ ಒಂದು ಹತ್ತು ವರ್ಷದಿಂದನೂ ನೋಡ್ತಾ ಇದ್ದೀನಿ ಅಂತ ಅನ್ಸುತ್ತೆ, ಹತ್ತನ್ನೆರಡು ವರ್ಷದಿಂದ ನೋಡ್ತಾ ಇದ್ದೀನಿ ನಾನು ಯೂಟ್ಯೂಬು. ಇದುವರೆಗಾಗಿ ಒಂದೇ ಒಬ್ಬೇ ಒಬ್ರಿಗೆ ನಾನು ಈ ಥರ ಬ್ಯಾಡ್ ಕಮೆಂಟ್ ಆಗಲಿ, ಅವ್ರ ಮನ್ಸಿಗೆ ಬೇಜಾರಾಗೋ ಥರ ಕಮೆಂಟ್ ಆಗಲಿ ಯಾರಿಗೂ ಮಾಡಿಲ್ಲ ನಾನು. ನನಗೂ ಇಷ್ಟು ದಿವಸ ಯಾವುದೂ ಮೆಸೇಜು ಬಂದಿಲ್ಲ. ಇದೇ ಫಸ್ಟು ನನಗೆ ಈ ಥರ ಬ್ಯಾಡ್ ಕಮೆಂಟ್ ಅಂತನೋ ಅವ್ರ ಅಡ್ವೈಸ್ ಅಂತನೋ ಅವ್ರು ಯಾವ ರೀತಿ ಹೇಳಿದ್ರು ನನಗೆ ಗೊತ್ತಿಲ್ಲ. ನನಗೆ ತುಂಬ ಒಂಥರ ಬೇಜಾರಾಯಿತು. ಈ ಥರ ಚಿಕ್ಕ ಚಿಕ್ಕ ವಿಷಯಕ್ಕೇನೆ ಈ ಥರ ಪಾಯಿಂಟ್ ಔಟ್ ಮಾಡಿ ಈ ಥರ ಮಾತಾಡೋರು ಇನ್ನು ಬೇರೆ ಏನಾದರೂ ಇದು ಮಾಡಿದ್ರೆ ಇನ್ನೆಷ್ಟು ಮಾತಾಡ್ತಾರೆ ಅನ್ನೋದು ನನಗೆ ಸ್ವಲ್ಪ ಇದಾಯಿತು. ಅಂದರೆ ಈ ಜನ ಏನು ಗೊತ್ತಾ, ಯಾರನ್ನೂ ಬಿಡಲ್ಲ. ಈ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನೇ ನೋಡಿರ್ತೀರ, ಅವ್ರು ಏನಾನ ಒಂದು ಇಷ್ಟು ಮಾಡೋದು ಅದನ್ನು ಇಷ್ಟು ಅಂತ ಹೇಳ್ತಾರೆ. ಆ ಥರ ಏನೇ ಒಂದು ಚಿಕ್ಕದಿದ್ರು ಅದು ಇಲ್ಲಿ ಹೋದರೆ ಅಲ್ಲಿ ಹುಲಿನೇ ಹೋಯ್ತು ಅನ್ನೋ ಥರ ಕ್ಯಾಟಗರಿ ನಮ್ಮ ಜನಗಳದ್ದು, ಎಲ್ಲರದು ಅಲ್ವಾ. ಕೆಲವೊಬ್ರದ್ದು ಈ ಥರ ಮೈಂಡ್ಸೆಟ್ ಇರುತ್ತಲ್ಲ ಅವ್ರದ್ದು ಮಾತ್ರ. ಅಂದರೆ ಇನ್ನೊಂದೇನು ಗೊತ್ತಾ, ಫೇಸ್ ನೋಡಿ ಎದುರು ಬದುರು ಮಾತಾಡಿದ್ರೆ ಅವ್ರ ಬಂಡವಾಳ ಏನು ಅಂತ ನಮಗೆ ಗೊತ್ತಿರುತ್ತೆ, ನಾವು ಮಾತಾಡ್ಬೋದು. ಇವರು ಯಾರೋ ಬಂದು ಕಮೆಂಟ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ, ಆದರೂ ಅವ್ರ ತಲೆ ಬುಡ ಗೊತ್ತಿರಲ್ಲ, ಅವ್ರು ಹೆಂಗಿರ್ತಾರೆ ಎಲ್ಲಿರ್ತಾರೆ, ಅವ್ರು ಇಲ್ಲ ಅವ್ರ ತಾಯಿನ ಬೇರೆಯವ್ರ ಮನೆ ಕೆಲಸಕ್ಕೆ ಕಳಿಸ್ತಾ ಇರ್ಬೋದು, ಏನು ಅಂತ ನಮಗೆ ಗೊತ್ತಿರಲ್ಲ, ನಾವು ಲೈವಾಗಿ ನೋಡಿರಲ್ಲ ಅವ್ರನ್ನ. ಏನೋ ಕಮೆಂಟ್ ಮಾಡ್ಬಿಟ್ಟು ನಾವೇ ದೊಡ್ಡ ಇದು ಅನ್ನೋ ಥರ ಮಾಡ್ತಾರೆ. ಅದರಲ್ಲಿ ತಪ್ಪೇನು, ನಮ್ಮಮ್ಮ ಅಡುಗೆ ಮಾಡಿದ್ರೆ ಅದರಲ್ಲಿ ತಪ್ಪೇನು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಏನು ತಪ್ಪು ಅದರಲ್ಲಿ ಅನ್ನೋದು ಗೊತ್ತಾಯ್ತಲ್ಲ. ಇಲ್ಲ ನಾನು ನಾನು ಕಾಲ ಮೇಲೆ ಕಾಲು ಹಾಕೊಂಡು ಕುತ್ಕೊಂಡು ನಮ್ಮ ಅಮ್ಮನ ಹತ್ರ ನನ್ನ ಕಾಲು ತುಸ್ಕೊತಾ ಇದ್ನ, ಯಾವ ಥರ ತಾಯಿ ನನ್ನ ಒಳ್ಳೆ ಮ ರೆಸ್ಪೆಕ್ಟ್ ಕೊಡ್ತೀರಾ ತಾಯಿಗೆ ಅಂತ ಹೇಳ್ತಿದ್ದೀರಾ. ರೆಸ್ಪೆಕ್ಟ್ ಕೊಡ್ತೀನಿ ನಮ್ಮಮ್ಮನ ಬಾರೆಲೆ ಹೋಗೆಲೆ ಮಾಡೆಲೆ ಅಂತ ಏನಾರ ಇದು ಮಾಡಿದ್ರೆ ನಮ್ಮ ಅಮ್ಮನ ಮೇಲೆ ಏನಾದ್ರು ದಬ್ಬಾಳಿಕೆ ಮಾಡಿದ್ವಿ, ಇಲ್ಲ ನಮ್ಮ ಅಮ್ಮನಿಗೆ ಏನಾದರೂ ಹುಷಾರಿಲ್ಲ ಅಂದರೆ ಬಂದು ನೀವು ನೋಡ್ಕೊತೀರಾ, ಇಲ್ಲ ಇನ್ನೊಂದು ಮತ್ತೊಂದು ನೀವು ನಮ್ಮ ಮನೆ ವಿಷಯ ನಿಮಗೆ ಗೊತ್ತಾ, ನಮ್ಮ ಮನೆ ಬಗ್ಗೆ ನಿಮಗೆ ಗೊತ್ತಾ, ಏನಾದರೂ ಡೀಟೇಲಾಗಿ ನಿಮಗೆ ಗೊತ್ತಾ, ನಿಮ್ಮ ಹತ್ರ ಏನಾದರೂ ನಮ್ಮಮ್ಮ ಬಂದು ಹೇಳಿದಾರೆ ನನ್ನ ಮಗಳು ಕೆಲಸ ಮಾಡಿಸ್ತಾ ಇದ್ದಾಳೆ, ನನ್ನ ಹತ್ರ ಅಡುಗೆ ಮಾಡಿಸ್ತಾ ಇದ್ದಾಳೆ, ನಮ್ಗೆ ಹಿಂಗೆ ಟಾರ್ಚರ್ ಮಾಡ್ತಾ ಇದ್ದಾಳೆ, ನಮ್ಮಮ್ಮ ಏನಾದರೂ ಬಂದು ಹೇಳಿದ್ರೆ ನಿಮ್ಮ ಹತ್ರ, ನಮ್ಮಮ್ಮನ ಹತ್ರನೇ ಮಾತಾಡಿಸ್ತೀನಿ ನೆಕ್ಸ್ಟ್ ವಿಡಿಯೋಸಲ್ಲಿ. ಅವ್ರೇನಂತ ಹೇಳ್ತಾರೆ ನೋಡೋಣ. ಅವ್ರಿಗೆ ನಾನೇನು ಇದನ್ನ ಈ ವಿಷಯನೇ ಟಾಪಿಕ್ಗೆ ಮಾತಾಡಲ್ಲ ನಾನು. ಈ ಥರ ಮೆಸೇಜ್ ಬಂದಿದ್ದು ಹೇಳಿದ್ರೆ ಆ ಮೆಸೇಜ್ ಆಲ್ರೆಡಿ ಡಿಲೀಟ್ ಆಗಿದೆ, ನಮ್ಮಮ್ಮ ಮೆಸೇಜ್ ನೋಡಿರಲ್ಲ, ನೋಡ್ತಾರೆ ಅವ್ರ ಮೆಸೇಜ್ ಎಲ್ಲ ಚೆಕ್ ಮಾಡ್ತಾರೆ. ಈ ಮೆಸೇಜ್ ನೋಡಿಲ್ಲ ಅಂತ ಅನ್ಕೊಂತೀನಿ. ಅವ್ರು ಒಂದು ರಿಪ್ಲೈ ಆದಮೇಲೆ ಮತ್ತೆರಡು ಅದಕ್ಕೆರಡು ಕಮೆಂಟು, ಮತ್ತೆ ನಾನು ಕಳ್ಸಿದ ಮೇಲೆ ಅದಕ್ಕೆರಡು ಕಮೆಂಟು ಅದನ್ನು ಡಿಲೀಟ್ ಮಾಡಿದ್ದಾರೆ, ನಮ್ಮಮ್ಮ ನೋಡಿರಲ್ಲ. ಹೇಳ್ತೀನಿ ಅವ್ರಿಗೆ ಈ ಥರ ಅಂತ ಅಂತಮ್ಮ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾತಾಡಿಸ್ತೀನಿ, ನೋಡೋಣ ಯಾವ ಥರ ಜನ ಇರ್ತಾರೆ ಫ್ರೆಂಡ್ಸ್. ಒಳ್ಳೆ ನನಗಂತೂ ಒಳ್ಳೆ ಕಾಮಿಡಿ, ಅದನ್ನೇ ಅದನ್ನು ಹೇಳೋಣ ಅಂತ ಅಂದ್ಬಿಟ್ಟು ಹೇಳಿದೆ. ನಮ್ಮ ಮನೇಲಿ ಇವಾಗೂ ನಮ್ಮಮ್ಮನೇ ಅಡುಗೆ ಮಾಡಿರೋದು. ಸಾಂಬಾರೆಲ್ಲ ನಮ್ಮಮ್ಮನ ಹತ್ರ ಅಡುಗೆ, ನಮ್ಮಮ್ಮ ಮಾಡೋ ಅಡುಗೆಗಳೆಲ್ಲನೂ ಆಲ್ಮೋಸ್ಟ್ ನಮಗೆ ಇಷ್ಟ. ನಮ್ಮಮ್ಮ ಮಾಡೋ ಮಟನ್ ಸಾಂಬಾರು ಅಂದರೆ ನವೀನಿಗೆ ತುಂಬ ಇಷ್ಟ. ಅವ್ನು ಯಾವಾಗಲೂ ಅಷ್ಟೇ ನಾನೇ ಮಾಡ್ತೀನಿ ಅಂದ್ರೂ ಇಲ್ಲ, ನಮ್ಮಮ್ಮನ ಹತ್ರನೇ ಮಾಡಿಸೋದು ಮಟನ್ ಸಾಂಬಾರಾಗಲಿ ಆ ಥರ ಸಾಂಬಾರುಗಳ ಐಟಮ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಕೆಲವೊಂದು ಟಿಫನ್ನು ನಾನೇ ಬೇಡ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತೀನಿ. ನಮ್ಮನೇಲಿ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನು, ಅದರಲ್ಲಿ ಏನು ಹೊಸ ವಿಶೇಷತೆ ಆದರೂ ಏನು ಅಂತ ನನಗೆ ಗೊತ್ತಾಗ್ತಾಯಿಲ್ಲ ಅವ್ರು ಹೇಳಿರೋದು ಯಾವ ಥರ ತಗೋಬೇಕು ಅಂತ. ಓಕೆ ಬನ್ನಿ ಇವಾಗ ಊಟ ಮಾಡಬೇಕು. ನಾನು ಆಗಲೇ ಹೇಳ್ದಂಗೆ ನುಗ್ಗೆ ಸೊಪ್ಪು ಜೊತೆಗೆ ಅವರೆಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡಿದ್ದಾರೆ, ಊಟ ಮಾಡ. ಇಲ್ಲಿ ನೋಡಿ ಉಪ್ಸಾರು ಊಟ ಮಾಡೋಣ ಬನ್ನಿ. ರಿಷಿ ಏನು ಮಾಡ್ತಾವನೆ ಅಂದರೆ ಯೂನಿಫಾರ್ಮೇ ಬಿಚ್ಚಿಲ್ಲ ಇವತ್ತು ನೋಡಿ. ಹೋಮ್ವರ್ಕ್ ಮಾಡೋಕ್ಕೋಗಿ ಇಷ್ಟೆಲ್ಲ ಅಂಡವನೆ ಅಂತ. ಹ್ಯಾಂಡ್ ವಾಶ್ ಮಾಡ್ಕೊಂಬಾ ಮಗನೆ. ಹೇಳಿರೋ ವರ್ಡು ಇವಾಗ ನೆನಪಾಯ್ತು ನನಗೆ. ನಿಮ್ಮ ಅಮ್ಮ ಏನು ಸರ್ವೆಂಟಾ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ.
ಇದಕ್ಕೆ ನಾನೇನು ಮಾತಾಡಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಅಮ್ಮನ ಹತ್ರ ಮಾತಾಡಿಸ್ತೀನಿ, ಸರಿನಾ? ಸುಮ್ಮನೆ ಅದ್ರ ಬಗ್ಗೆ negative ಆಗಿ ನನಗೆ ನಾನು ಹೇಳ್ದಂಗೆ ನಂಗೆ negative ಸ್ಪ್ರೆಡ್ ಮಾಡೋಕ್ಕೂ ಇಷ್ಟ ಇಲ್ಲ, negative ತೊಗೊಳಕ್ಕೂ ಇಷ್ಟ ಇಲ್ಲ, negative ನಾನು ಮಾತಾಡೋಕ್ಕೆ ಹೋಗಲ್ಲ. ಇದಕ್ಕೆಲ್ಲ first of all ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಆನೆ ಹೋಗ್ಬೇಕಾದ್ರೆ ಹಿಂದೆ ನಾಯಿಗಳು ಬೊಗಳುತ್ತಿರ್ತೈತಂತೆ ಅಂತ ಹೇಳ್ತಾರಲ್ವ, ಆ ಥರ ಏನೇ ನೋಡಿದ್ರು ಜನ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬಾರ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಜನ ಎಲ್ಲ ಹೊಸ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಹೊಸದಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊತಿದ್ದೀರಾ. ಇದೇ ರೀತಿ ಸಪೋರ್ಟ್ ಮಾಡಿ, ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವೀಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.